ಬನ್ನಿ ಈಗ ಸ್ಟೂಪ ನೋಡ್ತಾ ಹೋಗೋಣ.
ವಾ, ಸೂಪರ್ ಅಂದರೆ ಸೂಪರ್.
ಸೂಪರ್ ಸೂಪರ್. ನೇಚರ್ ಸಿಗ್ಬೇಕು.
ನಾವು ಎಲ್ಲ ಇಷ್ಟಪಡೋದು ನೇಚರ್ ಕಣ್ರಿ.
ಮಿಸ್ಟು.
ನೇಚರ್ ಅಷ್ಟು ಚಂದ ಯಾವುದು ಇದೆ ನೋಡಿ. ಇದು ಮೇಲೆ ನಿಂತ್ಕೊಂಡಿದ್ದೀವಿ ನಾವು. ಸುತ್ತಲೂ ನೂರ ಎಂಟು ನೋಡ್ಬೋದು. ಮಧ್ಯೆ ದೊಡ್ಡದು ಮೆಟ್ಲಿದೆ, ಮತ್ತು ನಾಲ್ಕು ಕಡೆನೂ ಬರ್ಬೋದು ನೋಡಿ. ಮುರಳಿ, ಭೂತಾನ್ ಅಂದ ತಕ್ಷಣ ಯಾವುದು ಕಣ್ಣಿಗೆ ಕಾಣೋದು?
ಅದೇ ಆ, ಬುದ್ಧನಿಗೆ ಮೂರು ಥರದ್ದು ಆಫರಿಂಗ್ಸ್ ಇದೆ. ಅದಕ್ಕೆ ಗೋಲ್ಡನ್ ಪಿಲ್ಲರ್ಸ್ ಆಫ್ ಆಫರಿಂಗ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಆ, ದೇಹ ಅಂದರೆ ಬಾಡಿ, ಅದು ಬುದ್ಧನ ಸ್ಟ್ಯಾಚ್ಯೂ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಕಡೆ ಬುದ್ಧನ ಸ್ಟ್ಯಾಚ್ಯೂ ಇಟ್ಟರೆ, ಹಾಕಿದರೆ, ಮನೆಯಲ್ಲಾಗಲಿ ಪಬ್ಲಿಕ್ ಜಾಗಗಳಲ್ಲಾಗಲಿ, ಅದು ದೇವರಿಗೆ ಕೊಡೋ ಒಂದು, ಬುದ್ಧನಿಗೆ ಕೊಡೋ ಒಂದು ಕಾಣಿಕೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮೈಂಡ್, ಅದು ಸ್ಟೂಪದಿಂದ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹಾಗೆ ಅದು ಸುಮಾರು ಕಡೆ ಇವರೆಲ್ಲ ಸ್ಟೂಪ ಮಾಡಿದ್ದಾರೆ. ಹೈವೇಗಳಲ್ಲಿ ಕಾಣುತ್ತೆ, ಕೆಲವು ಸಿಟಿಗಳಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ
ಆ, ನಿನ್ನೆ ನಾವು ಒಂದು ಕಡೆ ಹೋಗಿದ್ವಿ, the ನ್ಯಾಷನಲ್ ಮೆಮೋರಿಯಲ್ ಅಂತ ಒಂದು, ಆ, ಅದು ಇಲ್ಲಿನ ದೊಡ್ಡ ಮೆಮೋರಿಯಲ್ ಸ್ಟೂಪ.
ಹ್ಞೂ ಹ್ಞೂ ಸ್ತೂಪ. ಹ್ಞೂ
ಅದು ಆ, ಮೂರನೇ ರಾಜನ ತಾಯಿ ತನ್ನ ಮಗನ ಆ, ನೆನಪಿಗೋಸ್ಕರ ಅದನ್ನು ಕಟ್ಸಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅವಳು ಮಗ ಬೇಗ ತೀರೋದ್ರಿಂದ ಅವನ ನೆನಪಿಗೆ ಅದನ್ನು ಕಟ್ಸಿದಾಳೆ.
ಹ್ಞೂ ಹ್ಞೂ
ಆ, ಇನ್ನೊಂದು ಆ, ಈ ಬುದ್ಧನ ಆ, ಬಗ್ಗೆ ಆ, ಜನಗಳಿಗೆ ಗೊತ್ತಾಗ್ಲಿಕ್ಕೆ ಮೂರನೇದು ಅವರ ಸ್ಕ್ರಿಪ್ಚರ್ಸ್.
ಬುದ್ಧ. ಹ್ಞೂ ಹ್ಞೂ ಹ್ಞೂ
ಅದು ಟಿಬೆಟಿಯನ್ ಸ್ಕ್ರಿಪ್ಚರ್ಸ್ ಅಲ್ಲಿದೆ.
ಹ್ಞೂ
ಅದನ್ನ ಈ ಮಾಂಕ್ಗಳು ಅದನ್ನ ಕಲಿತು ಇನ್ನೊಬ್ಬರಿಗೆ ಕಲಿಸಿ ಅದು ಬೇರೆಯವರಿಗೆಲ್ಲ ಅರ್ಥ ಆಗುವಂಗೆ ಹೇಳ್ತಾರೆ.
ಹ್ಞೂ
ಸೊ ಆ ಮಾಂಕ್ಗಳಂದ್ರೆ ನಮ್ಮಲ್ಲಿ ಸ್ವಾಮಿಗಳ ಥರ.
ಮಾಂಕುಗಳಂದರೆ ಗುರುಗಳ ಥರ. ಹಾಂ ಹಾಂ ಹಾಂ
ಅವರು ಬುದ್ಧನ ಬುದ್ಧಿಸಮ್ಗೆ ಡಿವೋಟ್ ಆಗಿ ಪೂರ್ತಿ ಅದ್ರ ಬಗ್ಗೆನೇ ಎಲ್ಲ ಅವರು ತಿಳ್ಕೊಂಡು ಬೇರೆಯವರಿಗೆ ಹೇಳಿ ಆ, ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವರು ಬುದ್ಧನಿಗೆ ಕೊಡೋ ಕಾಣಿಕೆ ಅಂದರೆ ಅವರು ಅವನ ಬಗ್ಗೆ, ಬುದ್ಧನ ಬಗ್ಗೆ ಅವ್ರು ಮಾಡಿರೋ, ಅವರದ್ದು, ಅವ್ರು ಹೇಳಿರೋ ಆ, ನೀತಿ ಕಥೆಗಳ ಬಗ್ಗೆ ಎಲ್ಲ ಬೇರೆಯವರಿಗೆ ತಿಳಿಸಿ ಅವರ ಬಗ್ಗೆ ಅರಿವನ್ನು ಮೂಡಿಸ್ತಾರೆ.
ಹ್ಞೂ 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 ಹ್ಞೂ
ಸೊ ಅದು ಮೂರನೇದು. ಸೊ ಅಲ್ಲಿಗೆ ಬಾಡಿ, ಮೈಂಡ್ ಮತ್ತು ಐಸ್ ಅಂದರೆ ಅದೇ ಟೆಕ್ಸ್ಟ್ ಅಥವಾ ಸ್ಕ್ರಿಪ್ಚರ್ಸ್ ಅವ್ರದ್ದು ಬಗ್ಗೆ.
ಹಾಂ ಹಾಂ ಹ್ಞೂ
ಸೊ ಪಿಲ್ಲರಿಗೋಸ್ಕರ ಅಥವಾ ಬಾಡಿಗೋಸ್ಕರ ಏನೋ ಆ, ಒಂದು ಇರಲಿಲ್ಲ ದೊಡ್ಡದಾಗಿ.
ಹ್ಞೂ
ಪೀಟರ್ ಟಿ ಅಂತ ಒಬ್ಬರು ಸಿಂಗಪೂರ್ದು ಬಿಲಿಯನೇರ್, ಅವರು ದೊಡ್ಡ ಭಕ್ತರು.
ಹ್ಞೂ ಹಾಂ ಹಾಂ ಕ್ರಿಶ್ಚಿಯನ್.
ಏನಾದರೂ ಒಂದು ಮಾಡಬೇಕು ಬುದ್ಧನ ಬಗ್ಗೆ, ಆ, ಬುದ್ಧನಿಗೆ ಸ್ಟ್ಯಾಚ್ಯೂ ಒಂದು ಕಟ್ಟಬೇಕು ಅಂತ ಅವರಿಗೆ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಅವರು ಕಟ್ತೀವಿ ಅಂದಾಗ ಆ, ಇವರ ದೊಡ್ಡ ಮಾಂಕ್ ಏನಿರ್ತಾರೆ ಅವ್ರ ಬಳಿ ಹೋಗಿ ಹೇಳಿದಾಗ, ಇಲ್ಲ ನಾವು ಅದೇ ಥರ ಕಟ್ಟಿಸ್ಬೇಕಂತ ಇದ್ದೀವಿ, ಆದರೆ ನಮ್ಮಲ್ಲಿ ದುಡ್ಡಿರಲಿಲ್ಲ, ಒಟ್ಟಿಗೆ ಸೇರಿ ಮಾಡೋಣ ಅಂಥೇಳಿ ಅವರು ಇಬ್ಬರು ಸೇರಿ ಇಲ್ಲಿನ ರಾಜರ ಹತ್ರ ಹೋಗ್ತಾರೆ.
ಹ್ಞೂ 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 ಹ್ಞೂ
ಆ ರಾಜರ ಕೊನೆಗೆ ಇವರಿಗೊಂದು ಜಾಗ ಕೊಟ್ಟು ಇವತ್ತು ಬುದ್ಧ ದೊಡ್ಡೆರ್ಮ ಅಂಥೇಳಿ ಒಂದು, ಅದು ಬುದ್ಧ ಪಾಯಿಂಟ್ ಅಂತ ಇಂಗ್ಲೀಷ್ನಲ್ಲಿ ಸಿಂಪಲ್ ಆಗಿ ಹೇಳೋದಾದರೆ, ಅಲ್ಲಿ ಒಂದು ಜಾಗ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಟಿಂಫುನಲ್ಲಿ ಒಂದು ಹೈಯೆಸ್ಟ್ ಪಾಯಿಂಟಲ್ಲಿ ಇದೆ.
ಹ್ಞೂ ಹ್ಞೂ
ಅಲ್ಲಿ ದೊಡ್ಡದಾಗಿ ಕಟ್ಟಿದ್ದಾರೆ. ಟೂ ತೌಸಂಡ್ ಫೈವ್ನಲ್ಲಿ ಇದರ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು.
ಹ್ಞೂ
ಟೂ ತೌಸಂಡ್ ಫಿಫ್ಟೀನ್ನಲ್ಲಿ ಇಲ್ಲಿನ ನಾಲ್ಕನೇ ರಾಜನ ಅರವತ್ತನೇ ಬರ್ಡೇಗೆ ಅದನ್ನು ಇನಾಗ್ರೇಟ್ ಮಾಡ್ತಾರೆ.
ಹ್ಞೂ ಈಗ ನಮ್ಮ ಜರ್ನಿ ಘಾಟ್ ಸೆಕ್ಷನ್, ಆದರೆ ರೋಡೆಲ್ಲ ತುಂಬ ಅಗಲ ಇದೆ. ಎಷ್ಟೇ ಘಾಟ್ ಸೆಕ್ಷನ್ನು ಹೆಂಗೆ ಇರಲಿ ಹಾರನ್ ಇಲ್ಲ. ಅದೇ ಇಲ್ಲಿನ ವಿಶೇಷತೆ. ಅಂದರೆ ಇಲ್ಲಿ ಸತ್ತೋದ್ರೆ ನೂರ ಎಂಟು ವೈಟ್ ಫ್ಲಾಗ್ ಹಾಕ್ತಾರೆ ಅಲ್ವಾ, ಅದೇ ಥರ ಇಲ್ಲಿ ಸೋಲ್ಜರ್ಸು ನೆನಪಿಗೆ ನೂರ ಎಂಟು ಸ್ತೂಪ ಮಾಡಿದ್ದಾರೆ.
ಹೌದು, ಸೋಲ್ಜರ್ಸಿಗೆ ಮಾಡಿದ್ದಾರೆ.
ಆಮೇಲೆ ನಾವು ಪುಂಚಲಿಂಗಿಂದ ಇದಕ್ಕೆ ಹಾಂ ಟಿಂಫು ಬರ್ಬೇಕಾದ್ರೆ ಎಂಟು ಸ್ತೂಪ ನೋಡಿದ್ವಿ.
ಟಿಂಪು ಎಂಟು.
ಟಿಂಪುಲಿ ಬಿಗ್ಗೆಸ್ಟ್ ಸ್ತೂಪ ನೋಡಿದ್ವಿ.
ಹ್ಞೂ, ದೋಚುಲಾ ಪಾಸ್.
ಇದು ಊರ ಹೆಸರು ಹಾಂ temple flag. Start from ಹಾಂ ಎಂಡ್
Two thousand four. For this two thousand eight.
ಹಾಂ ನೂರ ಎಂಟು ಸ್ತೂಪ ಮತ್ತೊಂದು ವಿಕ್ಟ್ರಿ ಟೆಂಪಲ್ ಅದು.
And what is there in
stupa ಎಲ್ಲ ಒಂದೇ ಥರ ರೌಂಡು ಒಂದೇ ಥರ ಇದೆ. ಆಮೇಲೆ ಸೆಕೆಂಡ್ ರೌಂಡ್ ಹೆಂಗಿದೆ ಅಂದರೆ ಅದ್ರ ಮಧ್ಯ ಬಂದಿದೆ. ಥರ್ಡ್ ದೋಚುಲಾ ಪಾಸ್. ಮರಗಳು ನೋಡಿ. ಹಾಂ, ಇಲ್ಲಿ ಮೆಟ್ಲಿದೆ, ಹೀಗೆ ನಾಲ್ಕು ಕಡೆ ಇದೆ, ಹತ್ಕೊಂಡು ಹೋಗ್ಬಹುದು. ಒಂದು ಎರಡು ಮೂರು ನಾಲ್ಕು ಐದು ಆರು, ಅಲ್ಲಿ ಮೇಯ್ನ್ ಒಂದಿದೆ.
ಇದಕ್ಕೆ ಬರ್ಡೇಗೆ
ಅಲ್ಲಿ ಈ ಥರ ನಾಲ್ಕು ಜನ ಮುಖ ಬರುತ್ತೆ. ಒಬ್ರದ್ದು ಮುಖ ಬಂತಂದರೆ ನಾಲ್ಕು ಕಡೆನೂ ಅವ್ರನ್ನೇ ಸೇಮ್ ಹಾಕ್ತಾರೆ. ಇವರು ಫೌಂಡರ್ ಆಫ್ the Bhutan. ಈಗ ನೋಡಿ ಮುರಳಿ, ಈ ಸ್ಮಾರಕ ಕಟ್ಟಿದ್ರಲ್ಲ ನೂರ ಎಂಟು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇದು ಡೋಕುಲಾ ಪಾಸ್ ಅಂತೇಳಿ ಇಲ್ಲಿ ನೂರ ಎಂಟು ಸ್ತೂಪಗಳಿದೆ.
ಹ್ಞೂ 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 ಹ್ಞೂ
ಹೀಗೆ ತೋರಿಸ್ತೀನಿ, ಎಲ್ಲ ಕಡೆ ಸ್ತೂಪಗಳೇ ಸ್ತೂಪಗಳಿದೆ. ಬುದ್ಧಿಸ್ಟ್ ಕಲ್ಚರ್ನಲ್ಲಿ ಒಬ್ಬರು ಸತ್ತು ಹೋದಾಗ ನೂರ ಎಂಟು ಫ್ಲ್ಯಾಗನ್ನು ಹಾಕ್ತಾರೆ ಎಲ್ಲ ಕಡೆ, ವೈಟ್ ಕಲರಲ್ಲಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಅದ್ರ ಬದಲು ಇಲ್ಲಿನ ರಾಜರು
ಹ್ಞೂ
ಎರಡು ಸಾವಿರದ ಎರಡರಲ್ಲೋ ಮೂರನಲ್ಲೋ ನಡೆದ ಸಿವಿಲ್ ವಾರ್ನಲ್ಲಿ ಅವರು ಭೂತಾನಿನ ಆರ್ಮಿ ಮತ್ತು
ಯಾರಿಗೆ ನಡೀತದೋ?
ಉಲ್ಫಾ ಹಾಗೂ ಬೋಡೋ ಇವರೆರಡನ್ನ ಧ್ವಂಸ ಮಾಡಿದ್ರದ್ದು ನೆನಪಿಗೋಸ್ಕರ ಅವರು ಸ್ಮಾರಕವಾಗಿ ಇಲ್ಲಿ ನೂರ ಎಂಟು ಸ್ತೂಪಾನ ಕಟ್ಟಿದ್ದಾರೆ.
ಜನಾಂಗ. ಹ್ಮ್ ಹ್ಮ್
ಇದು ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾಡಿದ್ದು.
ಹ್ಮ್
ಅಲ್ಲಿ ಉಲ್ಫಾ ಮತ್ತು ಬೋಡೋ ಅವರಿಗೆ ಇಂಡಿಯಾದಿಂದ ಅವರನ್ನು ಕಳಿಸಿದಾಗ ಭೂತಾನ್ನವರು ಇವರಿಗೆ ಆಶ್ರಯ ಕೊಟ್ಟರು.
ಹ್ಮ್ ಹ್ಮ್
ಆದರೆ ಅವರು ಇವ್ರ ಮೇಲೆ ತಿರುಗಿದಾಗ ಇವರು ಅವ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಬೇಕಾಯ್ತು.
ಹ್ಮ್
ಹಾಗಾಗಿ ಇದರಲ್ಲಿ ನಡೆದ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಒಂದೇ ದಿನದಲ್ಲಿ ಇವರು ಎಲ್ಲರನ್ನೂ ಧ್ವಂಸ ಮಾಡಿದ್ದು ಮತ್ತು ಭೂತಾನ್ನ ಕಂಟ್ರೋಲ್ ತಗೊಂಡ್ರು.
ಹ್ಮ್ ಅಬ್ಬಾ. ಹಾಂ ಹಾಂ ಹ್ಞೂ ಆಮೇಲೆ ಈ ಫಾರೆಸ್ಟು ಯಾರ ನೆನಪಿಗೆ?
ಸೊ ಅದು ಬೊಟಾನಿಕಲ್ ಗಾರ್ಡನ್ ಅಂತ ಹೇಳ್ತಾರೆ. ಇದು ರಾಜನ ಅರವತ್ತನೇ ಹುಟ್ಟಿದಹಬ್ಬದ ಸ್ಮಾರಕವಾಗಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಹನ್ನೊಂದು ಕೇವ್ ಇದೆ.
ಕಾಣುತ್ತಲ್ಲ. ಹ್ಞೂ
ಹನ್ನೊಂದು ಕೇವ್ನಲ್ಲಿ ಮೆಡಿಟೇಷನ್ ಮಾಡ್ಬೋದು. ಸಣ್ಣ ದೇವರು ಇದ್ದಾರೆ ಪ್ರತಿಯೊಂದರಲ್ಲೂ ಬೇಕಾದ.
ಹ್ಞೂ
ಮುಂದೆ ಮುಖ ಬರ್ತಿತ್ತು ಆ ಕಾರ್ಡ್ ಮುಸಿತು.
ಕಾಡು ತೋರ್ಸಕ್ಕೆ
ನೋಡಿ ಕಾಡಿದೆ, ಅವರು ಕಾಡು ತೋರಿಸ್ತಾನೆ ಇದ್ದಾರೆ ಹೇಳ್ತಾ. ನಾಲ್ಕು ಸೈಡು ನೋಡ್ಬೋದು, ಆದರೆ ಓಪನ್ ಇಲ್ಲ. ಇದು ದೊಡ್ಡ ಸ್ತೂಪ.
ಇದೇ ಸೆಂಟ್ರು.
ಹಾಂ, ಸೆಂಟ್
ಈ ನೂರ ಎಂಟು ಸ್ತೂಪ ಎದುರು ಒಂದು ಫೋಟೋ ತೆಗೆಸ್ಕೊಳ್ಳೋದು ಒಂಥರ ರೋಮಾಂಚನ. ಅಂದರೆ ಅವರಷ್ಟು ಹೋರಾಡಿ ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದ ಪ್ರತೀಕ.
ವಿಕ್ಟ್ರಿ ಅಂದರೆ ಜಯಗಳಿಸಿದ್ದಕ್ಕೆ ಅದು ಒಂದು ಸ್ಮಾರಕ. ಸ್ತೂಪ ಅಂತೀವಲ್ಲ ನಮ್ಮಲ್ಲಿ, ಹಾಗೆ ನೋಡಿ ಎಷ್ಟು ಪರಿಮಳ ಇದೆ ಗೊತ್ತಾ
Tree and the rhododendron top. They burn this when the cloud is very foggy.
ಫಾಗಿ ಆದಾಗ.
It is believed that uh, if we like at the mountain top, if we burn this beautiful plant, like smell, it is like an offering.
ಹಾಂ ಹ್ಞೂ ಅದೇ.
It will go directly to the heavens, and the cloud, uh, like a foggy area, will clear out away.
ಹ್ಞೂ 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 Manju clear ಆಗುತ್ತೆ ಅಂತ.
I C. ಹಾಂ, ಅದೇ ಅದು. ಮತ್ತೆ ದೇವರಿಗೆ ಅರ್ಪಿಸೋದು
ಹಾಂ ಹಾಂ, ನಾವು ಊದಿನ ಬತ್ತಿ ಎಲ್ಲ ಹಚ್ತೀವಲ್ಲ ಹಾಗೆ ಮೆಮೊರಿಗೆ ಸ್ತೂಪ ಹೆಂಗೆ ಕಟ್ತಾರೋ ಹಾಗೆ ಕಲ್ಲಿನ ಮೇಲೆ ಕಲ್ಲಿಟ್ಟು ಒಂದು ಸ್ತೂಪ ಕಟ್ದಂಗೆ, ಅದ್ರ ಪುಣ್ಯ ಪುಣ್ಯ ಅಂತ ಅಷ್ಟೆ.
Like it's an activity, like fun activity.
ಇದು ನಾನು ಕಟ್ಟಿದ ಸ್ತೂಪ, ಒಂದೊಂದು ನಂಬಿಕೆ ಅಲ್ವಾ? ಹ್ಞೂ, ನಮಗೂ ಒಂದು ನೋಡಿದಾಗ ನಾವು ಹಂಗೆ ಮಾಡೋಣ. ನೋಡಿ ಎಷ್ಟೆಷ್ಟು ಎತ್ತರ ಕಟ್ಟಿದ್ದಾರೆ ಕಲ್ಲು, ಅದು ಬಿದ್ದಿಲ್ಲ ನೋಡಿ.
Alert! Dukpa! Gelo! Yellow. Yeah.
ಅಂದರೆ ಸೋಲ್ಜರ್ಸ್ ಇಷ್ಟು ಮಾಡಿ ಅವರ ನೆನಪಿಗೆ ಸ್ಮಾರಕ ಮಾಡಿದಾರಲ್ಲ ಸ್ತೂಪ, ಅದಕ್ಕೆ ನಾವು ಒಂದವ್ರಿಗೆ ಜೈ ಹೇಳೋಣ ಅಂತ.
Yes.
ಗೆಲೋ ಗೆಲೋ
Gelo. Gelo.
ಕೆಲವು.
Three times.
<laughs>
Yellow.
ಗೆಲೋ.
Ah.